सीताशक्तिः श्रीमद्धनुमान् कीलकं श्रीरामचन्द्रप्रीत्यर्थे श्रीरामरक्षास्तोत्रजपे विनियोगः। ध्यायेदजानुबाहुम्।
ಮಾಡಿದ ಅವರು ದೇಹ ತ್ಯಾಗ ಮಾಡಿದ ನಂತರ ಹೋರಾಟವನ್ನು ಮುಂದುವರಿಸಲು ಸಮರ್ಥ ಮಾಧ್ಯಮ ಬೇಕು ಎಂದು ಭಗವಾನ್ ಶ್ರೀರಾಮಕೃಷ್ಣರಲ್ಲಿ ಪ್ರಾರ್ಥಿಸಿದಾಗ ಅವರು ತೋರಿಸಿದ್ದೇ ನಮ್ಮೆಲ್ಲರ ಪರಮ ಪಾವನ ಸದ್ಗುರುಗಳಾದ ಪರಮ ಪೂಜ್ಯ ಡಾಕ್ಟರ್ ಜಿ ಅವರು. ಎ ಚಂದ್ರಶೇಖರ್ ಉಡುಪರು ಡಿವೈನ್ ಪಾರ್ಕಿನ ಆಡಳಿತ ನಿರ್ದೇಶಕರು. ವೃತ್ತಿಯಲ್ಲಿ ವೈದ್ಯರಾಗಿ, ಆದರ್ಶ ಸಂಸಾರಿಯಾಗಿ ಸ್ವಾಮಿ ವಿವೇಕಾನಂದರ ದಿವ್ಯ ಲೀಲಾ ಮಾಧ್ಯಮರಾಗಿರುತ್ತಾರೆ. ಸ್ವಾಮಿ ವಿವೇಕಾನಂದರು ದೇಹಾತೀತ ಚೇತನರಾಗಿ ಪರಮ ಪೂಜ್ಯ ಡಾಕ್ಟರ್ ಜಿಯವರ ಮೂಲಕ ಜನವರಿ 14, 1986ರಂದು ತಾವೇ ನಿರ್ದೇಶಿಸಿ ಹೇಳಿ ಕಟ್ಟಿಸಿಕೊಂಡ ದಿವ್ಯ ಭವ್ಯ ನವ್ಯ ದೇಗುಲವೇ ಉಡುಪಿ ಸಾಲಿಗ್ರಾಮದಲ್ಲಿರುವ ಡಿವೈನ್ ಪಾರ್ಕ್. ಆಧ್ಯಾತ್ಮಿಕ ಜಾಗೃತ ಏಕೈಕ ಕೇಂದ್ರವಾಗಿದೆ. ಜಗತ್ತಿಗೊಂದೇ ಆದ ಶ್ರೀ ಗುರುಜಿ ಸ್ವಾಮಿ ವಿವೇಕಾನಂದರ ಆಧ್ಯಾತ್ಮಿಕ ಪ್ರಯೋಗಶಾಲೆಯಾಗಿ ಅವರ ನಿತ್ಯ ಜಾಗೃತ ಪರಮ ಪಾವನ ತಾಣವೇ ಆಗಿದೆ. ವ್ಯಕ್ತಿತ್ವ ನಿರ್ಮಾಣ, ವ್ಯಕ್ತಿತ್ವ ವಿಕಸನಕ್ಕೆ ಪೂರಕವಾಗಿ ಸುಮಾರು 600ಕ್ಕೂ ಹೆಚ್ಚು ಸದ್ಗ್ರಂಥಗಳು ಇಲ್ಲಿಂದ ಪ್ರಕಟಗೊಂಡಿವೆ. ಸಂಸ್ಥೆ ವಿವೇಕ ಸಂಪದ, ವಿವೇಕ ವೀಣಾ, ವಿವೇಕ ಕಿರಣ ಪತ್ರಿಕೆಗಳ ಮೂಲಕ ಹಾಗೂ ವಾಯ್ಸ್ ಮೇಲ್ ಅಂದರೆ ಸಂತವಾಣಿಯ ಮೂಲಕ ಆಧ್ಯಾತ್ಮಿಕ ಕ್ರಾಂತಿಯನ್ನೇ ಉಂಟು ಮಾಡಿದೆ. ಡಿವೈನ್ ಪಾರ್ಕ್ ಮಾತೃ ಸಂಸ್ಥೆ, ವಿವೇಕ ಜಾಗೃತ ಬಳಗಗಳು ಅದರ ಅಂಗಸಂಸ್ಥೆಗಳು. ರಾಜ್ಯ, ದೇಶ, ವಿದೇಶಗಳಲ್ಲಿ ಸುಮಾರು 140ಕ್ಕೂ
ಗಿರಲು ಜಗವೆಲ್ಲ ಎದುರಾಗೆ, ನೀನೊಬ್ಬ ಜೊತೆಗಿರಲು ಜಗವೆಲ್ಲ ಎದುರಾಗಿ, ಭಯವೇನು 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 ಗುರುವೇ, ವೇನು ಭಯವೇನು ಭಯವೇನು ಗುರುವೇ, ನೀನೊಬ್ಬನಿಲ್ಲದಿರೆ ಜಗವೆಲ್ಲ ಜೊತೆಯಾಗೆ, ನೀನೊಬ್ಬನಿಲ್ಲದಿರೆ ಜಗವೆಲ್ಲ ಜೊತೆಯಾಗಿ, ಸುಖವೇನು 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 ಪ್ರಭುವೇ. ನೀನೊಬ್ಬ ಜೊತೆಗಿರಲು ಜಗವೆಲ್ಲ ಎದುರಾಗೆ, ನೀನೊಬ್ಬ ಜೊತೆಗಿರಲು ಜಗವೆಲ್ಲ ಎದುರಾಗಿ, ಭಯವೇನು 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 ಗುರುವೇ, ಭಯವೇನೋ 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 ಗುರುವೇ, ನೀನೊಬ್ಬನಿಲ್ಲದಿರೆ ಜಗವೆಲ್ಲ ಜೊತೆಯಾಗೆ, ನೀನೊಬ್ಬನಿಲ್ಲದಿರೆ ಜಗವೆಲ್ಲ ಜೊತೆಯಾಗಿ. ಸುಖವೇನು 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 ಪ್ರಭುವೇ, ಏನು ಸುಖವೇನು ಸುಖವೇನು ಪ್ರಭುವೇ. ಜೈ ಗುರುಜಿ. ಪವಿತ್ರ ಕಾಳಿಕಾ ಮಾತೆಯ ದಿವ್ಯ ಸಾನ್ನಿಧ್ಯ, ದೇವತೆಗಳೆಲ್ಲ ಭೂಸ್ಪರ್ಶ ಮಾಡುವಂತಹ ಅತ್ಯಂತ ಪವಿತ್ರ ವಿವೇಕ ಜಾಗೃತ ಬಳಗ ತರೀಕೆರೆಯ ಘನ ಅಧ್ಯಕ್ಷರೇ, ಮನಸ್ಸದ ಸೇವೆಯನ್ನ ಮಾಡ್ತಾ ಮತ್ತೆ ಮತ್ತೆ ಜನರಿಂದ ಆಶೀರ್ವಾದವನ್ನ ಪಡೆದು ಸ್ವಾಮಿ ವಿವೇಕಾನಂದರು ಇಡೀ ಭಾರತವನ್ನಲ್ಲ, ಇಡೀ ಜಗತ್ತನ್ನ ತಬ್ಬಿದ್ರಲ್ಲ, ಅದು ನಿಜವಾದ ತಬ್ಬುವಿಕೆ, ಅದು ನಿಜವಾದ ಆಲಿಂಗನ. ಕೊಟ್ಟು ಹೆದರಿಸಿ ಬೆದರಿಸಿ ರಿಪೇರಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ವೆಪನ್, ಯಾವ ವೆಪನ್ಗಳು ಮನುಷ್ಯನನ್ನು ಪರಿವರ್ತನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಒಂದೇ ಒಂದು ವೆಪನ್ ಪರಿವರ್ತನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಕೇಳಿದ್ರೆ ಅದು ಪ್ರೀತಿಯ ಆಯುಧ ಮಾತ್ರ ಈ ಜಗತ್ತನ್ನು ರಿಪೇರಿ ಮಾಡ್ಲಿಕ್ಕೆ ಸಾಧ್ಯ. ಅದನ್ನೇ ಶ್ರೀ ಗುರು ಸ್ವಾಮಿ ವಿವೇಕಾನಂದರು ಹೇಳಿದ್ದು, ನೀವೆಲ್ಲರ ಪ್ರೀತಿಯ ಜಲಪಾತ ಆಗಿ ಅಂತ ಹೇಳಿರುವಂತದ್ದು. ನಾವು ದಿನಾಲೂ ವಿಶ್ವಮಯ ಪ್ರಾರ್ಥನೆ ಮಾಡ್ತೇವೆ ಅಂತ ಹೇಳಿದ್ರೆ ಅದರ ಕಾರಣ ಕೇಳಿದ್ರೆ ಗುಟ್ಟು ಇದು. ಯಾವಾಗ ವಿಶ್ವಮಯ ಪ್ರಾರ್ಥನೆ ಸಕ್ಸಸ್ ಆಗುತ್ತೆ ಕೇಳಿದ್ರೆ, ಯಾವಾಗ ವಿಶ್ವಮಯ ಪ್ರಾರ್ಥನೆ ಪರ್ಫೆಕ್ಟ್ ಆಯ್ತು ಅಂತ ಹೇಳಿ ಕೇಳಿದ್ರೆ, ನಾವು ಹೇಳುವಾಗ ಯಾವ ಭಾವನೆಯಿಂದ ಹೇಳ್ತಿದ್ದೀವಿ, ನಮ್ಮ ಹೃದಯದಿಂದ ಅದು ಯಾವ ಯಾವ ಭಾವನೆಯಿಂದ ಹೊರಡ್ತಾ ಇದೆ, ಆ ಹೊರಟು ನಿಸ್ವಾರ್ಥವಾಗಿ ಜಗತ್ತಿಗೋಸ್ಕರ ಅದು ಹೇಗೆ ಹರಿತಾ ಇದೆ, ಆವಾಗ ಅದು ಭಗವಂತನ ಹೃದಯವನ್ನ ತಟ್ಟತ್ತೆ, ಭಗವಂತನ ಹೃದಯವನ್ನ ಮುಟ್ಟತ್ತೆ. ಅದು ನಿಜವಾದ ಏನೋ ವಿಶ್ವಮಯ ಪ್ರಾರ್ಥನೆ, ಅದು ನಿಜವಾದ ಪ್ರೀತಿಯ ತಾಕತ್ತು. ಒಬ್ಬ ಅಂಗುಲಿಮಾಲ ಬುದ್ಧನ ಮೂಲಕ ಪರಿವರ್ತನೆ ಏನಾದ ಜಗತ್ತಿಗೆ? ಈ ಸಿಗರೇಟ್ ಅಲ್ಲಿ ದೇವರಿದಾನ ಅಂತೇಳಿ ಯೋಚಿಸಿಕೊಂಡಿದ್ದಂತಹ ಬಾಲಕ ನರೇಂದ್ರ ರಾಮಕೃಷ್ಣ ಪರಮಹಂಸರ ಜೊತೆ ಒಂದಾಗಿದ್ದು, ಬಂದಿಯಾಗಿದ್ದು ಏನ್ ಕೇಳಿದ್ರೆ ಅದು ಪ್ರೀತಿಗೆ ಮಾತ್ರ. ಅದಕ್ಕೆ ಹೇಳುವಂಥದ್ದು, ಆ ಪ್ರೀತಿ ಅನ್ನುವಂತಹ ಶಬ್ದಕ್ಕೆ ಅದ್ಭುತವಾದಂತಹ ಅರ್ಥ ಇದೆ. ಒಬ್ಬ ಬೇಡ ವಾಲ್ಮೀಕಿಯಾಗಿ ರಾಮಾಯಣವನ್ನು ಜಗತ್ತಿಗೆ ಕೊಡ್ತಾರಂತ ಹೇಳಿದ್ದು ಏನು ಕೇಳಿದ್ರೆ ಏನು? ಪ್ರೀತಿ. ಕಳೆದ ಒಂದು 38 ವರ್ಷಗಳಿಂದ ಆಧ್ಯಾತ್ಮಿಕತೆ ದೊಡ್ಡ ಆಲದ ಮರವಾಗಿ ಸ್ವಾಮಿ ವಿವೇಕಾನಂದ ಸಾಲಿಗ್ರಾಮದ ಪರಮಪೂಜ್ಯ ಡಾಕ್ಟರ್ ಜಿ ಮೂಲಕ ಹೇಳ್ತಾ ಇದ್ದಾರೆ, ವ್ಯಕ್ತಿತ್ವ ನಿರ್ಮಾಣ, ವ್ಯಕ್ತಿತ್ವ ವಿಕಸನ, ರಾಷ್ಟ್ರೋದ್ಧಾರ ಅಂತೇಳಿ. ಈ ದೇಶದ ಪ್ರಧಾನಿ ಹೇಳಿದ್ರು ಆತ್ಮನಿರ್ಭರ ಭಾರತ ಅಂತೇಳಿ, ಅದು ಆತ್ಮನಿರ್ಭರ ಭಾರತ. ಪೂಜ್ಯ ಡಾಕ್ಟರ್ ಜಿ ಏನ್ ಪರ್ಕನ್ ಹೇಳಿದ್ರು, ಆತ್ಮೋದ್ಧಾರ, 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 ತನ್ಮೂಲಕ ರಾಷ್ಟ್ರೋದ್ಧಾರ. ಕೂಗ್ತಾನೆ ಇದ್ದಾರೆ, ಆತ್ಮೋದ್ಧಾರ, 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 ತನ್ಮೂಲಕ ರಾಷ್ಟ್ರೋದ್ಧಾರ. ಆದ್ರೆ ಆತ್ಮೋದ್ಧಾರ ಆಗ್ಲಿಕ್ಕೆ ಒಳಗಡೆ ಪಾರ್ಟಿ ಬಿಡ್ತಾ ಇಲ್ಲ. ಒಳಗಡೆ ಪಾರ್ಟಿ ಬಹಳ ವರ್ಸ್ಟ್ ಇದೆ. ಆ ಪಾರ್ಟಿಗೆ ಎರಡು ಬಿಡ್ಬೇಕು ಸಿಕ್ಕರೆ. ಆ ಪಾರ್ಟಿ ಏನ್ ಹೇಳು ಕೇಳಿದ್ರೆ ಮಾಯೆಯ ಪಾರ್ಟಿ. ಇವತ್ತು ನೋಡಿ ಹೊರಗಡೆ ಎಲ್ಲ ವೇದಿಕೆ ಎಲ್ಲ.